ನಾವು ಕಂಪ್ಲೇಂಟ್ ಕೊಟ್ರೆ ಎನ್ಕ್ವೈರಿ ಮಾಡ್ತಾರೆ ಅವರು. ನಾಲ್ಕು ನಾಲ್ಕು ನನ್ನ ಮೇಲೆ ನಮ್ಮ ಮೇಲೆ ನಾಲ್ಕು ಕಂಪ್ಲೇಂಟ್ ಮಾಡಿದ್ದಾರೆ ಸರ್. ನಮ್ಮ ಮೇಲೆ ಎಫ್ ಐ ಆರ್ ಮಾಡ್ಬಿಡ್ತಾರೆ ಇಮಿಡಿಯೇಟ್ಲಿ. ನಮ್ಮನ್ನ ಕಸ್ಟಡಿಗೆ ಹಾಕೊಂಡ್ಬಿಡೋದು, ಕಾಂಪೌಂಡ್ ಕೊಟ್ಟೋದು, ಎಷ್ಟು ಸಲ ಇದು ಮಾಡ್ತಾರೆ sir.
ತ್ರೀ not seven case ಹಾಕಿ
ಈ ಬಗ್ಗೆ ಮೇಲಾಧಿಕಾರಿಗಳಿಗೆ ಏನಾದ್ರು ಹೋಗಿದ್ರ?
ಎಲ್ಲ ತಿಳಿಸ್ತೀನಿ ಸರ್, ಎಲ್ಲ ತಿಳಿಸಿದ್ದೀನಿ ಸರ್.
ಯಾರ್ಯಾರಿಗೆ ಕಂಪ್ಲೇಂಟ್ ಮಾಡಿದ್ದೀರಾ?
ಅಡ್ವೊಕೇಟ್ ಜನರಲ್ಗೆ ಮಾಡಿದ್ದೀವಿ ಸರ್. ಆಮೇಲೆ ಹೋಮ್ ಮಿನಿಸ್ಟ್ರಿಗೆ ಮಾಡಿದ್ದೀವಿ ಸರ್.
I G P
ಆಮೇಲೆ ಕಮಿಷನರು, ಪೊಲೀಸ್ ಕಮಿಷನರ್ಗೆ ಮಾಡಿದ್ದೀವಿ ಸರ್.
ಏನ್ ಹೇಳಿದ್ರು ಕಮಿಷನರು?
ಸರ್ ಎಲ್ಲರೂ ಸುಮ್ಮನೆ ಹಿಂಗೆ ನಮ್ಗೆ ಇದು ಮಾಡ್ತಾರೆ, ಎಂಡಾರ್ಸ್ಮೆಂಟ್ ಕೊಡ್ತಾರೆ. ಅದೆಲ್ಲ ತೊಗೊಂಡೋಗಿ ಒಂದೇ ಕಡೆ ಎ ಸಿ ಪಿ ಆಫೀಸಲ್ಲಿ ಇದೆ ಸರ್. ಆದ್ರೂ ಇದುವರೆಗೆ ಎಲ್ಲೂ ಬರಲಿಲ್ಲ ಸರ್. ಇದಕ್ಕೇನು ಮೇನ್ ಆಗಿ ಮೇಜರು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಅವ್ರು ಸರ್. ಎಲ್ಲ ಟೋಟಲ್ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಅದು ಇದು ಮಾಡ್ಕೊಬಿಟ್ಟಿದ್ದಾರೆ ಸರ್. ಇದು ಅವರು ಏನು ಹೇಳ್ತಾರೋ ಅವ್ರು ಅವ್ರ ಪರವಾಗೆ ಮಾತಾಡ್ತಾರೆ, ಸ್ಕೂಲ್ನವ್ರ ಪರವಾಗಿ.
ಸ್ಕೂಲ್ ದುಡ್ಡು
ನಮ್ಮ ಪರವಾಗಿ ಎಲ್ಲೂ ಮಾತಾಡಲ್ಲ ಸರ್. ನಾವು ಏನು ಸರ್, ನಾವು ಬಡವರು ಸರ್. ಎಷ್ಟು ಸಲ ಅಂತ ನಾನು ನಾನು ಇವ್ರು ಸಂಬಳ ಕೊಟ್ಟು ಇಟ್ಕೊಂಡವ್ರು ಸರ್ ನನ್ನ ನೋಡ್ಕೊಳ್ಳೋಕೆ ಅಲ್ಲಿ ನನಗೆ.
ಮಾತ್ರ ಹೇಳ್ತೀರಾ, ಅವ್ರ ಲೇಬರ್ ಇಲ್ವಾ?
ಅವ್ರು ಯಾರು ಲೇಬರ್ಗಳೆಲ್ಲ ಕೆಲಸ ಮಾಡ್ತಾ ಇದಾರೆ ಅಲ್ಲಿ? ಹೇಗ್ರಿ ಮಾಡ್ತಾರೆ ಅವ್ರಿಗೆ? ಹೆಂಗ್ರಿ ಮಾಡಕ್ ಬಿಡ್ತೀರಿ?
ಸ್ಕೂಲ್ ಆ ಕಡೆ ಕೆಲಸ ಏನೋ ಇದೆ ಅಂತೆ, ಅದನ್ನ
ಸ್ಕೂಲ್ ಎಲ್ಲ ಒಂದ್ ಇಟ್ಕೆನು ಅಳ್ಳಾಡ್ಬಾರ್ದು ಯಥಾಸ್ಕಿ.
ಮತ್ತೆ ನಮ್ದು ಸ್ಕೂಲ್ ಅಲ್ಲ, ಯಥಾಸ್ಥಿತಿ ಅಲ್ವಾ?
ನಿಮ್ದೇನೋ ಮೇಡಮ್ ಮೇಡಮ್ ಓಕೆ ನಿಮ್ದೇನೋ ಪ್ರಾಬ್ಲಮ್ ಇದ್ರೆ ಸ್ಟೇಷನ್ಗೆ ಹೋಗಿ ಈ ತರ ಮಾಡ್ತಾರಂತ ಕಂಪ್ಲೇಂಟ್ ಕೊಡಿ, ಓಕೆನಾ?
ಹ, ಯಾಕೆ ನನ್ಗೆ ನನ್ಗೆ ಮಾತ್ರ ಹೇಳ್ತೀರಾ ಅಲ್ವಾ? ಅವ್ರಿಗೆ ಹೇಳಿ ನೀವು.
ಮೇಡಮ್, ಸ್ಕೂಲ್ ಕೆಲಸ ಮಾಡ್ತಾರೆ ಮೇಡಮ್
ನೀವೇ
ಮತ್ತೆ ಇದು ನಮ್ ಜಾಗ
ಅವ್ರು.
ನೀವೇ ಡೈರೆಕ್ಟ್
ರೀ, ನಮ್ ಜಾಗ ಅಲ್ವಾ?
ನಿಮ್ಮ ನಿಮ್ ಪ್ರಾಪರ್ಟಿ ಅಂದ್ರಲ್ಲ ಇದು, ನಿಮ್ ಪ್ರಾಪರ್ಟಿ ಏನಾದ್ರು
ಅಲ್ಲ ರೇ ಸ್ವಾಮಿ,
ನಮ್ ನಾವ್
ಮಾಡ್ತಿದಾರಾ ಹೇಳಿ ಸ್ವಾಮಿ?
ಅಲ್ಲ ಎಲ್ಲಿಂದ ಇದು ಯಾಕೆ ಬಂದ್ರಿ ಇಲ್ಲಿಗೆ?
ನಾವ್ ಮಾಡುವಾಗ ಯಾಕೆ ಬಂದ್ರೆ ನೀವು ಅದು?
ಹಾ ಸರ್, ಓಕೆ ಸರ್, ನಿಮ್ಮ ಹುಡುಗನ್ಗೆ ಏನಿಲ್ಲ, ಇದು ಫಸ್ಟ್ ಎಲ್ಲಿತ್ತಲ್ಲ ಅಲ್ಲೇ ಹಾಕಿ, ಇದು
ಇಲ್ಲಿಗೆ ಇಲ್ಲೇನೋ ಇದಾಕಕ್ಕೆ ಬಂದು ನಮ್ಮ ಹುಡುಗನಿಗೇನೋ ಇದ್ ಮಾಡಿದ್ರಂತಲ್ಲ ನೀವು.
ಏ
ರೇ ಎಲ್ಲೂ ಇಲ್ಲ ರೇ,
ಬೇಡ, ಇದನ್ನ ಮಾಡಬೇಡ.
ನಮ್ದಿತ್ತು, ಎಲ್ಲೋ ಇರ್ಲಿಲ್ಲ, ನಾವ್
ಇದು ಎಲ್ಲೂ ಇಲ್ಲ.
ಹಾ
ಇಟ್ಟಿದ್ವಿ, ಹಾಗ್ ಬರ್ತದಂತೆ.
ಕೇಳ್ರಿ, ಹಾವುಗಳು ಇದು ಬರ್ತದೆ ಅನ್ಬಿಟ್ಟು ನಾವ್ ಇಲ್ಲಿ ಹಾಕೊಂಡಿರೋದು ಇದು
ಹ ಸರಿ,
ಓಕೆ ಸರ್, ಸರ್
ಅಷ್ಟೇನೆ.
ಎದ್ಬಿಟ್ಟು ನಾವ್ ಅಲ್ಲಿ
ನೀವು
ಓಕೆ,
ತನಕ ಹೋಗ್ತೀವಿ ಮಾಡಿ.
ನನಗೆ ಕೇಳಿ, ನನಗೆ ಇದು
ಇದನ್ನ ಹಾಕ್ಬಿಟ್ರೆ ಕೆಳಗಡೆ ಬರೋ
ಅದೇ
ಮಾಡಬೇಡಿ
ಹಾವು, ಕೆಳಗಡೆ
ಅದೇ
ನೀವು.
ಬರೋದಿಲ್ವ ಹಾವು?
ಅದೇ ನಾಯಿ ಎಲ್ಲ ಬರ್ತದಂತೆ, ಬರ್ತದೆ.
ರೇ ಹಾವು ಬರ್ತದ ಇನ್ನೊಂದು ಬರ್ತದ. ಇಲ್ಲಿ ಸತ್ಯ ಅಲ್ಲಿ ಕಟ್ ಮಾಡೋಗ್ತಾ ಇದ್ದಾಗ ನಿಮ್ಮವ್ರು ಕರ್ಸಿದ್ ಮಾಡಿದ್ರು, ಅರ್ಥ ಆಯ್ತಾ? ಸತ್ಯ ಕಟ್ ಮಾಡಬಾರ್ದು ಅಂತ ಬಂದು ನಿಮ್ಮವ್ರು ಪೊಲೀಸ್ನವ್ರು ಹೇಳ್ತಾರೆ.
ಓಕೆ ಸರ್, ಅದೇನೋ ನಿಮ್ದೇನೋ ಪ್ರಾಬ್ಲಮ್ ಇದ್ರು
ನನ್ ಪ್ರಾಬ್ಲಮ್ ಇಲ್ಲ, ನನ್ ಪ್ರಾಬ್ಲಮ್ ಇರೋದು ಅವ್ರದ್ದು.
ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ ಹೋಗಿ ಅಲ್ಲಿ ಅವ್ರ ಸ್ಟೇಷನ್ಗೆ ಹೋಗೋದು ಬೇಡ, ಬರೀ ನನ್ಗೆ ಕಳಿಸ್ತೀರಾ?
ಅವ್ರು ನೋಡಿ ಅಲ್ಲಿ ಅವರು
ಮೇಡಮ್, ಸ್ಟೇಷನ್ ಫೋನ್ ಮಾಡಿ ಮೇಡಮ್. ಫೋನ್ ಮಾಡಿಬಿಟ್ಟು ಈ ತರ ಕನ್ಸ್ಟ್ರಕ್ಷನ್ ನಡೀತಿದೆ,
ನೀವ್ ಸ್ಟೇಷನ್ ಫೋನ್ ಮಾಡಿ ನೀವು.
ಏ ಬಿಡ್ರಿ sir, D C D C B ಸಾಹೇಬ್ರಿಗೆ ಡಿ
ಸ್ಟಾಪ್ ಮಾಡಿ, total order ಇದೆ ಅಂತ ಹೇಳ್ಬಿಡಿ ಸರ್.
ಆಯ್ತು, ಕೊಡಿ ನಂಬರ್ ಕೊಡಿ.
ಸಿ ಬಿ ಸಾಹೇಬ್ರಿಗೆ ಕಳ್ಸ್ತೀನಿ ಬಿಡ್ರಿ.
ನಮ್ ನಂಬರ್ ಎತ್ತೋದಿಲ್ಲ
ಓಕೆ ಸರ್,
ಡಿ ಸಿ ಬಿ ಸಾಹೇಬ್ರಿಗೆ ಕಳ್ಸ್ತೀನಿ ಬಿಡ್ರಿ ನಾನೇನೆ.
ಅವರು, ಕೊಡಿ ನಂಬರ್ ಹೇಳಿ.
ಕಳಿಸಿ ಕೊಡಿ ಸರ್,
ಬಿಡಿ ಸರ್, ಬಿಡಿ ಮೇಡಮ್, ಡಿ ಸಿ ಬಿ ಸಾಹೇಬ್ರಿಗೆ ಕಳಿಸ್ತೀನಿ.
ಕಳಿಸಿ.
ಬೇಡ ಬಿಡಿ, ಇವ್ರು ಇವ್ರು ಮಾತ್ರ ಎಲ್ಲಾರು ಇದು ಮಾಡ್ತಾರಲ್ವಾ?
ಅವ್ರು ಹೆಂಗ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದಾರೋ ಅವರು ಇವರು ಇವರು ನಾವು ನಿಮ್ ನಿಮ್ಗೆ ಏನಾರ ಪೊಲೀಸ್ನವ್ರಿಗೆ ಯಾವ ತರ ಬಂದು ನಿಮ್ಗೆ ಏನಾರ ಕಂಪ್ಲೇಂಟ್ ಮಾಡ್ತಾ ಇದಾವ?
ಇಲ್ಲ, ಅವ್ರು ಹೇಳ್ತಾರೆ ನೀವು ನಂಗೆ ಇವಾಗ ನಾನು ಹೇಳ್ತೀನಿ ಸ್ಟಾಪ್ ಮಾಡಿದ್ರೆ ಸ್ಟಾಪ್ ಮಾಡಿ.
ನಮ್ಮ ಒಂದ್ ಸೀಟ್ ಹಾಕೋಕ್ ಬರ್ತಾ ಇಲ್ಲ ಅಂದ್ರೆ ನೀವು ಮಾಡೋದಕ್ ಬಿಡ್ತಾರೆ, ನೀವು ನೀವು ತಪ್ಪಲ್ವಾ?
ಆಯ್ತು, ಇದು ಕಿತ್ತೆ ಬಿಡ್ತೀನಿ, ಓಪನ್ ಆಗಿರ್ಲಿ, ನೋಡೋಣ ಏನ್ ಮಾಡ್ತೀರಾ.
ಹಾ, ನಾಳೆ ಇಲ್ಲಿ ಸಿ ಸಿ ಕ್ಯಾಮ್ರಾ ಎರಡೆರಡು ಹಾಕ್ತೀನಿ ನಡೀರಿ, ಅಲ್ಲಿಗೆ ಹಾಕ್ತೀನಿ ನನ್ನ ಸಿ ಸಿ ಕ್ಯಾಮ್ರಾಗಳನ್ನ.
ನಾವು ಆ ಸೈಡ್ ಹೋಗ್ತೀವಿ, ನಾಳೆ ಅಲ್ಲಿ ಹೋಗಿ ಹಾಕ್ತೀವಿ. ಆಯ್ತು, ನೋಡೋಣ ಏನ್ ಮಾಡ್ತೀವಿ.
ನನ್ನ ಜಾಗದಲ್ಲಿ ನಾನು ಸಿ ಸಿ ಕ್ಯಾಮ್ರಾಗಳು ಹಾಕ್ತೀನಿ. ಅವ್ರ ಸ್ಕೂಲ್ ನಾವು ಏನಾರು ಮಾಡಿದೇವಾ?
ಸ್ಕೂಲ್ ಇರೋದು ಆ ಸೈಡ್, ಅದು ಇದು ನಮ್ ಜಾಗನೇ, ಅದು ಕೂಡ ಈ ಬಸ್ ಬರೋದೆಲ್ಲ ಕೂಡ ನಮ್.
ಹೋಗೋದಲ್ಲ ಅಲ್ಲ,
ಅಲ್ಲಿ ನೀವೇನು ಹೋಗೋದೇನು ಬೇಡ, ನೀವು ನಿಮ್ಮ ಕೆಲಸ ನೀವು ಮಾಡಿ.
ಆಯ್ತಾ? ಹೇಳಿ ಹೇಳಿ, ಕನ್ಸ್ಟ್ರಕ್ಷನ್ ಮಾಡ್ತಾ ಇದಾರಲ್ಲಿ.
ನಿಮ್ಗೆ ಅಲ್ಲಿ ಹೋಗೋದಕ್ಕೇನಿಲ್ಲ.
ಇರಿ ಇರಿ ಇರಿ, ಬನ್ನಿ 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 ಸರ್.
ಇಲ್ಲ, ಅಲ್ಲಿ ಹೋಗೋದೇನು ಬೇಡ ನಿಮಗೆ.
ರಮೇಶ್ ರಮೇಶ್ ಅವರೇ,
ಬಿಡು ಬಿಡು ಬಿಡು, ನೀನೀಗ ನೀನು ಯಾರು?
ನಿಮ್ಗೆ ಅಲ್ಲಿ ಹೋಗ ಇದಿಲ್ಲ ಬಿಡಿ. ನಾನೀಗ ಸ್ಕೂಲ್ ಅವನು,
ಸ್ಕೂಲ್ ಅಂತಾನೆ ನಿಂದ ಅಲ್ಲಿ ಇದು ಮಾಡು.
ರಮೇಶ್ ಅವರೇ, ರಮೇಶ್ ಅವರೇ,
ಹಾ
ಅದೇ ಮಾಡ್ತಾ ಇದ್ದೀನಿ ಹೋಗಿ.
ಬಿಡಿ, ಆಯ್ತು, ಇರಿ, ಅಲ್ಲಿ ಕೇಳ್ಬಿಟ್ಟು ನಾನು ಹೇಳ್ತೀನಿ ರೀ.
ಹೇಳಿ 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 ಅವ್ರಿಗೆ ಹೇಳಿ, ಸಾಹೇಬ್ರಿಗೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರೆ ಬೇಕಾದ್ರೆ ಇದು ಮಾಡೋಣ.
ಆಯ್ತು, ತಗೊಳ್ಳಿ, ತೆಗೀರಿ, ಜೂಮ್ ಮಾಡಿ ತೆಗೀರಿ ಇಲ್ಲಿ ಅಷ್ಟೇ, ತೆಗ್ಬಿಟ್ಟು ಕೊಟ್ಟು ಕಳಿಸಿ. ಆಯ್ತು, ಕಾಣಲ್ಲ.
ಇಲ್ಲ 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 ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರಲ್ಲಿ ಯಾಕಪ್ಪ? ಸ್ಟೇಟಸ್ಗೆ ಹೋಗೋ ಸಿಕ್ಕಿರೋದು ಯಾರನ್ನ ಯಾರನ್ನ ಕೇಳಬೇಕು?
ಅವ್ರನ್ನ ಕೇಳಿ ಅವ್ರನ್ನ ಕೇಳಿ, ನಮ್ಮನ್ನ ಕೇಳ. ಯಾರು ಕನ್ಸ್ಟ್ರಕ್ಷನ್ ಮಾಡಿಸ್ತಾರಲ್ಲ ಅವ್ರನ್ನ ಕೇಳಿ. ಕೋರ್ಟಲ್ಲಿ ಹೋಗಿ ಮಾತಾಡ್ಕೊಳ್ಳಿ,
ಹೌದಾ
ಬಿಡಪ್ಪ, ಬ- ಬನ್ನಿ ಗೌಡ್ರೆ,
ನಮ್ಗೇನಿಲ್ಲ.
ಸರ್? ಒಂದು ನಿಮಿಷ ಅವ್ರಿಗೆ ಇದು ಮಾಡಿ ಸರ್.
ಸುಮ್ಮನೆ ಸುಮ್ಮನೆ
ಮೇಡಮ್, ಇವನ ಮೇಲೆ ಕಂಪ್ಲೇಂಟ್ ಕೊಡಿ. ಸಾಹೇಬ್ರು ಇದ್ದಾರೆ, ಕಂಪ್ಲೇಂಟ್ ಕೊಡಿ ಇವನ ಮೇಲೆ.
ಆಯ್ತಲ್ವಾ, ಒನ್ not seven ಇದೆ, ಎಫ್ I R ಎಲ್ಲ ಆಯ್ತಲ್ವಾ?
ಇವನ ಮೇಲೆ ಇನ್ನೊಂದು ಕಂಪ್ಲೇಂಟ್ ಕೊಡಿ, ಇದು ಮಾಡೋಣ.
ಬನ್ನಿ ಆ, ಗೌಡ್ರೆ, ಸುಮ್ಮನೆ ಒಂದು ಬನ್ನಿ ನೀವು ಸುಮ್ಮನೆ.
ಯಾರು ಯಾರು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದು ಹೇಳು? ಹಾ,
ಗೊತ್ತಿಲ್ಲ.
ಗೌಡ್ರೆ, ಗೌಡ್ರೆ
ಗೊತ್ತಿಲ್ಲ ಸರ್. ಒಂದೇ ಒಂದು ನಿಮಿಷ ಸರ್.
ಮತ್ತೆ ಯಾಕೆ ನೀನು ನಿಂತ್ಕೊಂಡಿದ್ಯಾ ಅಲ್ಲಿ?
ನನಗೆ ಕೆಲಸ ನನಗೆ ಹೇಳಿ ಸರ್, ಅವ್ರಿಗೆ ಹೇಳಿ ಸರ್. ಇಡ್ಲೆ ಸ್ಟಾಪ್ ಮಾಡಲಿಲ್ಲ ಅಂದರೆ ಇಲ್ಲಾಂದರೆ ಇವ್ರ ಮೇಲೆ ಇದು ಮಾಡಿ.
ಬ- ಬನ್ನಿ ಆಯ್ತು ಆಯ್ತು, ನಾನು ಸಾಹೇಬ್ರ ಹತ್ರ ಮಾತಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ ಬನ್ನಿ. ಆಯ್ತು, ನಾನು
ಮೇಡಮ್, ಇದು ಮಾಡ್ಕೊಡಿ.
ಆಯ್ತು, ಅವ್ರ ಸಾಹೇಬ್ರ ಹತ್ರ ಮಾತಾಡ್ತಾರಂತೆ, ಮಾತಾಡು.
ಸಾಹೇಬ್ರ ಹತ್ರ ಕೇಳ್ಬಿಟ್ಟು ಇದು ಮಾಡ್ತಾರೆ ಬನ್ನಿ, ಹೇಳ್ತೀನಿ. ಹಿಂಗೆ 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 ಅಂತ ಹೇಳಿದಾರೆ ಅವರು ಅಂತ ಹೇಳ್ತೀನಿ.
ಸಾಹೇಬ್ರಿಗೆ ಹೇಳಿ, ನಾನು ಇದು ಮಾಡ್ತೀನಿ.
ಬೇಗ ಲೇಬರ್
ಆಯ್ತು,
ಆಮೇಲೆ ಈ ಕಡೆ ಯಾರು ಇದು ಮಾಡೋಕೆ ಹೋಗ್ಬಿಡ್ದು ಸರ್. ಈ ಕಡೆ ಹೇಳಿ
ಲೇಬರ್ ಶೆಡ್ ಫುಲ್ ತಗೊಂಡು ನೋಡಿ.
ಬನ್ನಿ ರಮೇಶ್ ಅವರೇ.
ಸರ್, ಬನ್ನಿ, ತಾವು ಬನ್ನಿ, ಜೊತೆಲೇ ಬನ್ನಿ, ನಂಗೇನಿಲ್ಲ.
ಬೇಡ, ಬನ್ನಿ ಬನ್ನಿ, ಬೇಡ, ಬನ್ನಿ ಅಲ್ಲಿ.
ನಾನು ಅಲ್ಲೇ ಸಾಹೇಬ್ರು ಕಳಿಸೋದಕ್ಕೆ ಅಲ್ಲಿಂದನೇ ಬಂತು.
ಸಾಹೇಬ್ ಸಾಹೇಬ್ರು ಬನ್ನಿ, ಸುಮ್ಮನೆ ಸಮಸ್ಯೆ ಮಾಡ್ಕೊಬಿಡಿ.
ಸಾಹೇಬ್ರು ಕಳಿಸ್ದೆ ನಾನು. ನಾನು ಸಾಹೇಬ್ರು ಡಿ ಸಿ ಬಿ ಸಾಹೇಬ್ರು ಕಳಿಸಿದ್ದೀನಿ, ನಾನು ಕಳಿಸಿದ್ದೀನಿ ಡಿ ಸಿ ಬಿ ಸಾಹೇಬ್ರಿಗೆ.
ಆಯ್ತು ಸಾ ಆಯ್ತು.
ನಂದು ಕಳಿಸಿ, ಏನು ತೊಂದರೆ ಇಲ್ಲ ಸರ್.
ಈ ಅಲ್ಲಲ್ಲ, ಸುಮ್ಮನೆ ಯಾಕೆ ಸಮಸ್ಯೆ ಮಾಡ್ಕೊತೀರಿ?
ನಾನು ಸಮಸ್ಯೆ ಮಾಡ್ತಾ ಇಲ್ಲ. ನಾನು ಡಿ ಸಿ ಬಿ ಸಾಹೇಬ್ರಿಗೆ ಕಳಿಸಿದ್ದೀನಿ ನಾನು ಆಲ್ರೆಡಿ.
ಅಲ್ಲ, ಅವರೇ ಫೋನ್ ಆಯ್ತು, ಇರ್ಲಿ, ಆಯ್ತು, ಸಾಹೇಬ್ರು ಹೇಳ್ತಾರೆ.
ನಾನೇನಾರ ನಾನೇನಾರ ಕನ್ಸ್ಟ್ರಕ್ಷನ್ ಮಾಡಿದ್ರೆ ತಗೊಂಡೋಗಿ ಹಾಕ್ಲಿ, ಅವನ್ನ ತಗೊಂಡೋಗಿ ಹಾಕ್ಲಿ.
ಮೇಡಮ್ ಬನ್ನಿ, ಸುಮ್ಮನೆ ಸಮಸ್ಯೆ ಮಾಡ್ಕೋಬೇಡ. ಒಂದಕ್ಕೊಂದು ಸಮಸ್ಯೆ ಆಗ್ತದೆ, ಸಮಸ್ಯೆ ಬಗೆಹರಿಸ್ಕೊಳ್ಳಿ, ಸಮಸ್ಯೆ ಜಾಸ್ತಿ ಮಾಡ್ಕೊಬಿಡಿ.
ಅದೇ ನಾನು ಹೇಳ್ತಾ ಇರೋದು, ನೀವು ಅವ್ರು ಸ್ಟಾಪ್ ಮಾಡ್ತಾರಲ್ಲ ಬರೀ ನನ್ನ
ಬನ್ನಿ ಸರ್.
ಸಿವಿಲ್ ಕೋರ್ಟ್ ಅಪ್ರೋಚ್ ಮಾಡಿದ್ರು.
ಸ್ವಲ್ಪ ಜೋರಾಗಿ.
ಮೈಕ್ ಪಾರ್ಟಿ ಅವರು civil court other side private ಪಾರ್ಟಿಯಿಂದ disturbance ಇತ್ತು. ಆ ಡಿಸ್ಟರ್ಬೆನ್ಸ್ ಮೇಲೆ ನಮ್ಮ ಕ್ಲೈಂಟ್ ಅವರು ಕೋರ್ಟ್ ಅಪ್ರೋಚ್ ಮಾಡಿದ್ದಾರೆ. ಕೋರ್ಟ್ ಇಂದ ಕ್ಲಿಯರ್ ಇಂಜಂಕ್ಷನ್ ಸಿಕ್ಕಿದೆ, stating that they are in possession. ಅವ್ರ ಪೊಸೆಷನ್ ಯಾವ ಕಾರಣ ಡಿಸ್ಟರ್ಬ್ ಮಾಡಲ್ಲ. ಅದಾದ್ಮೇಲೆ ಅಪೋಸಿಟ್ ಪಾರ್ಟಿ ಹತ್ರ ಯಾವ್ದು ಡಾಕ್ಯುಮೆಂಟ್ ಇದ್ದಿಲ್ಲ. ಫೈಲ್ ಮಾಡಿದ್ದು two thousand two twenty two ಅಲ್ಲಿ.
ಅವು ದೊಡ್ಡ ತಗೊಬನ್ನಿ, ದೊಡ್ಡ.
ಮಾತ್ರ ಹೇಳ್ತೀರಾ, ಅವ್ರ ಲೇಬರ್ ಇಲ್ವಾ?
ಅವ್ರು ಯಾರು ಲೇಬರ್ಗಳೆಲ್ಲ ಕೆಲಸ ಮಾಡ್ತಾ ಇದಾರೆ ಅಲ್ಲಿ? ಹೇಗ್ರಿ ಮಾಡ್ತಾರೆ ಅವ್ರಿಗೆ? ಹೆಂಗ್ರಿ ಮಾಡಕ್ ಬಿಡ್ತೀರಿ?
ಸ್ಕೂಲ್ ಆ ಕಡೆ ಕೆಲಸ ಏನೋ ಇದೆ ಅಂತೆ ಅದನ್ನ.
ಸ್ಕೂಲ್ ಎಲ್ಲ ಒಂದ್ ಇಟ್ಕೆನು ಅಳ್ಳಾಡ್ಬಾರ್ದು.
ಮತ್ತೆ ನಮ್ದು ಸ್ಕೂಲ್ದೇ ಅಲ್ಲ, ಯಥಾಸ್ಥಿತಿ ಅಲ್ವಾ?
ಯಥಾಸ್ಥಿತಿ
Madam madam okay I agree.
ಹ
ನಿಮ್ದೇನೋ ಪ್ರಾಬ್ಲಮ್ ಇದ್ರೆ ಸ್ಟೇಷನ್ಗೆ ಹೋಗಿ ಈ ತರ ಮಾಡ್ತಾರಂತ ಕಂಪ್ಲೇಂಟ್ ಕೊಡಿ, ಓಕೆನಾ?
ಯಾಕೆ ನನ್ಗೆ ನನ್ಗೆ ಮಾತ್ರ ಹೇಳ್ತೀರಾ ಅಲ್ವಾ? ಅವ್ರಿಗೆ ಹೇಳಿ ನೀವು.
ಮೇಡಮ್, ಸ್ಕೂಲ್ ಕೆಲಸ ಮಾಡ್ತಾರೆ ಮೇಡಮ್
ನೀವೇ ನೀವೇ
ಮತ್ತೆ ಇದು ನಮ್
ಅವ್ರು.
ಡೈರೆಕ್ಟ್
ನಿಮ್ಮ ನಿಮ್ ಪ್ರಾಪರ್ಟಿ ಅಂದ್ರಲ್ಲ ಇದು
ಜಾಗ ರೀ, ನಮ್ ಜಾಗ ಅಲ್ವಾ?
ಅಲ್ಲ ರೇ
ನಿಮ್ ಪ್ರಾಪರ್ಟಿ ಏನಾದ್ರು
ನಮ್ ನಾವ್
ಸ್ವಾಮಿ, ಅಲ್ಲಿ
ಮಾಡ್ತಿದಾರಾ ಹೇಳಿ ಸ್ವಾಮಿ?
ನಾವ್ ಮಾಡುವಾಗ ಯಾಕೆ ಬಂದ್ರೆ ನೀವು ಅದು?
ಎಲ್ಲಿಂದ ಇದು ಯಾಕೆ ಬಂದ್ರಿ ಇಲ್ಲಿಗೆ?
ಹಾ ಸರ್, ಓಕೆ ಸರ್, ನಿಮ್ಮ ಹುಡುಗನ್ಗೇನಿಲ್ಲ, ಇದು ಫಸ್ಟ್ ಎಲ್ಲಿತ್ತಲ್ಲ ಅಲ್ಲೇ ಹಾಕಿ, ಇದು
ಇಲ್ಲಿಗೆ ಇಲ್ಲೇನೋ ಇದಾಕಕ್ಕೆ ಬಂದು ನಮ್ಮ ಹುಡುಗನಿಗೇನೋ ಇದ್ ಮಾಡಿದ್ರಂತಲ್ಲ ನೀವು.
ಏ
ರೇ ಎಲ್ಲೂ ಇಲ್ಲ ರೇ,
ಬೇಡ, ಏನು ಮಾಡಬೇಡ.
ನಮ್ದಿತ್ತ ಎಲ್ಲೋ ಇರ್ಲಿಲ್ಲ, ನಾವ್
ಇದು ಎಲ್ಲೂ ಇಲ್ಲ.
ಹಾ
ಇಟ್ಟಿದ್ವಿ, ಹಾವು ಬರ್ತದಂತೆ.
ಕೇಳ್ರಿ, ಹಾವುಗಳು ಇದು ಬರ್ತದೆ ಅನ್ಬಿಟ್ಟು ನಾವ್ ಇಲ್ಲಿ ಹಾಕೊಂಡಿರೋದು ಇದು
ಹ ಸರಿ,
ಓಕೆ ಸರ್, ಸರ್
ಅಷ್ಟೇನೆ.
ಎದ್ಬಿಟ್ಟು ನಾವು ಅಲ್ಲಿ
ನೀವು
ಓಕೆ.
ತನಕ ಹೋಗ್ತೀವಿ ಮಾಡಿ.
ನನಗೆ ಕೇಳಿ, ನನಗೆ ಇದು
ಇದನ್ನ ಹಾಕ್ಬಿಟ್ರೆ ಕೆಳಗಡೆ ಬರಲ್ವ ಹಾವು? ಕೆಳಗಡೆ
ಅದೇ
ಮಾಡಬೇಡಿ ನೀವು.
ಬರೋದಿಲ್ವ ಹಾವು?
ಅದೇ ನಾಯಿ ಎಲ್ಲ ಬರ್ತದಂತೆ, ಬರ್ತದೆ.
ರೇ ಹಾವು ಬರ್ತದ ಇನ್ನೊಂದು ಬರ್ತದ. ಇಲ್ಲಿ ಸತ್ಯ ಅಲ್ಲಿ ಕಟ್ ಮಾಡೋಗ್ತಾ ಇದ್ದಾಗ ನಿಮ್ಮವ್ರು ಕರ್ಸಿದ್ ಮಾಡಿದ್ರು, ಅರ್ಥ ಆಯ್ತಾ? ಸತ್ಯ ಕಟ್ ಮಾಡ್ಬಾರ್ದು ಅಂತ ಬಂದು ನಿಮ್ಮವ್ರು ಪೊಲೀಸ್ನವ್ರು ಹೇಳ್ತಾರೆ.
ಓಕೆ ಸರ್, ಅದೇನೋ ನಿಮ್ದೇನೋ ಪ್ರಾಬ್ಲಮ್ ಇದ್ರು
ನನಗೆ ಪ್ರಾಬ್ಲಮ್ ಇಲ್ಲ, ನನ್ ಪ್ರಾಬ್ಲಮ್ ಇರೋದು ಅವ್ರದ್ದು.
ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ ಹೋಗಿ ಅಲ್ಲಿ ಅವ್ರ ಸ್ಟೇಷನ್ಗೆ ಹೋಗೋದು ಬೇಡ, ಬರೀ ನನ್ಗೆ ಕಳಿಸ್ತೀರಾ?
ಅವ್ರು ನೋಡಿ ಅಲ್ಲಿ ಅವರು
ಮೇಡಮ್, ಸ್ಟೇಷನ್ ಫೋನ್ ಮಾಡಿ ಮೇಡಮ್. ಫೋನ್ ಮಾಡಿಬಿಟ್ಟು ಈ ತರ ಕನ್ಸ್ಟ್ರಕ್ಷನ್ ನಡೀತಿದೆ,
ನೀವ್ ಸ್ಟೇಷನ್ ಫೋನ್ ಮಾಡಿ ಇಲ್ಲಿ.
ಏ ಬಿಡ್ರಿ sir, D C D C B ಸಾಹೇಬ್ರಿಗೆ ಡಿ
ಸ್ಟಾಪ್ ಮಾಡಿ, ಕೋರ್ಟಲ್ಲಿ order ಇದೆ ಅಂತ ಹೇಳ್ಬಿಡಿ ಸರ್.
ಆಯ್ತು ಕೊಡಿ ನಂಬರ್ ಕೊಡಿ.
ಸಿ ಬಿ ಸಾಹೇಬ್ರಿಗೆ ಕಳ್ಸಿಂ ಬಿಡ್ರಿ,
ನಮ್ ನಂಬರ್ ಎತ್ತೋದಿಲ್ಲ ಅವರು,
ಓಕೆ ಸರ್,
ಡಿ ಸಿ ಬಿ ಸಾಹೇಬ್ರಿಗೆ ಕಳ್ಸಿಂ ಬಿಡ್ರಿ.
ಕೊಡಿ ನಂಬರ್ ಹೇಳಿ.
ನಾನೇನೆ ಬಿಡಿ ಸರ್, ಬಿಡಿ ಮೇಡಮ್, ಡಿ ಸಿ ಬಿ ಸಾಹೇಬ್ರಿಗೆ ಕಳಿಸ್ತೀನಿ.
ಕಳಿಸಿ ಕೊಡಿ ಸರ್, ಕಳಿಸಿ.
ಬೇಡ ಬಿಡಿ, ಇವ್ರು ಇವ್ರು ಮಾತ್ರ ಎಲ್ಲಾರು ಇದು ಮಾಡ್ತಾರಲ್ವಾ?
ಅವ್ರು ಹೆಂಗ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದಾರೋ ಅವರು ಇವರು ಇವರು ನಾವು ನಿಮ್ ನಿಮ್ಗೆ ಏನಾರ ಪೊಲೀಸ್ನವ್ರಿಗೆ ಯಾವ ತರ ಬಂದು ನಿಮ್ಗೆ ಏನಾರ ಕಂಪ್ಲೇಂಟ್ ಮಾಡ್ತಾ ಇದಾವ?
ಇಲ್ಲ, ಅವ್ರು ಹೇಳ್ತಾರೆ ನೀವ್ ಹಂಗೆ. ಇವಾಗ ನಾನು ಸ್ಟಾಪ್ ಮಾಡಿದ್ರೆ ಸ್ಟಾಪ್ ಮಾಡಿ.
ನಮ್ಮ ಒಂದ್ ಸೀಟ್ ಹಾಕೋಕ್ ಬರ್ತಾ ಇಲ್ಲ ಅಂದ್ರೆ ನೀವು ಮಾಡೋದಕ್ ಬಿಡ್ತಾರೆ, ನೀವು ನೀವು ತಪ್ಪಲ್ವಾ?
ಆಯ್ತು, ಇದು ಕಿತ್ತೆ ಬಿಡ್ತೀನಿ, ಓಪನ್ ಆಗಿರ್ಲಿ, ನೋಡೋಣ ಏನ್ ಮಾಡ್ತೀರಾ.
ಹಾ, ನಾಳೆ ಇಲ್ಲಿ ಸಿ ಸಿ ಕ್ಯಾಮ್ರಾ ಎರಡೆರಡು ಹಾಕ್ತೀನಿ ನಡೀರಿ, ಅಲ್ಲಿಗೆ ಹಾಕ್ತೀನಿ ನನ್ನ ಸಿ ಸಿ ಕ್ಯಾಮ್ರಾಗಳನ್ನ.
ನಾನು ಆ ಸೈಡ್ ಹೋಗ್ತೀವಿ, ನಾಳೆ ಅಲ್ಲಿ ಹೋಗಿ ಹಾಕ್ತೀನಿ. ಆಯ್ತು, ನೋಡೋಣ ಏನ್ ಮಾಡ್ತೀವಿ.
ನನ್ನ ಜಾಗದಲ್ಲಿ ನಾನು ಸಿ ಸಿ ಕ್ಯಾಮ್ರಾಗಳು ಹಾಕ್ತೀನಿ. ಅವ್ರ ಸ್ಕೂಲ್ ನಾವು ಏನಾರು ಮಾಡಿದೇವಾ?
ಸ್ಕೂಲ್ ಇರೋದು ಆ ಸೈಡ್ ಅಲ್ಲಿ ಇದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.